ನಾನು ಅಧ್ಯಕ್ಷನಾಗಿದ್ದೆ, ಆದರೆ ಜನತಾದಳದ ಅಧ್ಯಕ್ಷನಾಗಿದ್ದೆ, ಜನತಾದಳ ಎಸ್ ಅಧ್ಯಕ್ಷನಾಗಿದ್ದೆ. ಆ ಪಕ್ಷ ಅಧಿಕಾರಕ್ಕೆ ಬರಲಿಲ್ಲ. ಆಮೇಲೆ ನನಗೆ ಆ ಪಕ್ಷದಿಂದ ತೆಗೆದಾಕಿದ ಮೇಲೆ ಭಾಳ ಜನ ಪಕ್ಷ ಬಿಟ್ಬಿಟ್ರು, ಪಕ್ಷ ಬಿಟ್ಬಿಟ್ರು ಅಂತ ಬರೀತಾರೆ. ಸುಳ್ಳು ಅದು. ಜನತಾದಳ ಬಿಟ್ಬಿಟ್ರು, ಜನತಾದಳ ಬಿಟ್ಬಿಟ್ರು ಅಂತ ಬರೀತಾರೆ. It is not correct. ಜನತಾದಳದಿಂದ ನನ್ನನ್ನು ತೆಗೆದಾಕಿದ್ರು, ಎಕ್ಸ್ಪೆಲ್ ಮಾಡಿಬಿಟ್ರು. ಇಂಗ್ಲೀಷ್ನಲ್ಲಿ ಹೇಳಬೇಕು ಅಂತಂದರೆ ಎಕ್ಸ್ಪೆಲ್ ಮಾಡಿದ್ರು, ಉಚ್ಚಾಟನೆ ಮಾಡಿದ್ರು. ಹಾಗಾಗಿ ನಾನು ಕಾಂಗ್ರೆಸ್ ಪಕ್ಷ ಸೇರ್ಕೊಂಡೆ. ನಿಮ್ಮೆಲ್ಲರ ಸಹಕಾರದಿಂದ, ಈ ರಾಜ್ಯದ ಜನರ ಆಶೀರ್ವಾದದಿಂದ 2 ಸಾರಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ಕಿದೆ.